ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ಯುಗ ಯುಗ ಕಳೆದರೂ ugadi ಮರಳಿ ಬರುತ್ತಿದೆ. ಹಂಗೆ ಹಬ್ಬದ ಸಡಗರ ಊರಲ್ಲೆಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಯಾವ ತರ ಹಬ್ಬ ಮಾಡ್ತಾರೆ, ಅವ್ರ ಎಷ್ಟ್ ದಿನ ಹಬ್ಬ ಮಾಡ್ತಾರೆ, ಆ ಹೊಸದಡ್ಕು ಏನೇನೆಲ್ಲ ಸ್ಪೆಷಲ್ ಇರುತ್ತೆ, ಅವ್ರವ್ರ ನಂಬಿಕೆಗಳೇನು, ಇವತ್ ನಾವು ಒಬ್- ಒಬ್ಬೊಬ್ರನ್ನೇ ಮಾತಾಡಿಸ್ತಾ ಅವ್ರ ಹಬ್ಬದ ಪ್ರಿಪ್ರೇಷನ್ ಹೆಂಗ್ ನಡೀತಾ ಇದೆ ಅಂತ ಇವತ್ ನಾವು ತಿಳ್ಕೊಂತ ಹೋಗೋಣ ಬನ್ನಿ. ಹೆಂಗೆಲ್ಲ ಹಬ್ಬ ಆಚರಣೆ ಮಾಡ್ತಾರೆ, ಹಬ್ಬ ಅಂದ್ರೆ ಅವ್ರಿಗೆ ಏನ್ ನೆನಪಾಗುತ್ತೆ ಅಂತ ಇವತ್ ನಾವು ಅವ್ರನ್ನ ಮಾತಾಡಿಸ್ತಾ ಹೋಗೋಣ ಬನ್ನಿ.
ಏನೋ ಸುಮಾರಾಗಿ ನಡೀತೈತೆ ತಾಯಿ. ದುಡ್ಡಿದ್ರೆ ಹಬ್ಬ, ಏನ್ ಹೇಳ್ತಾರೆ, ದುಡ್ಡು ಇಲ್ದಾರ ಹಬ್ಬನೂ ಇಲ್ಲ ಪಬ್ಬನೂ ಇಲ್ಲ. ಅಲ್ಲಲ್ಲಿ ಮಾರ್ಕೆಟ್ ಆಗ್ಬಿಟ್ಟು ಇಲ್ಲಿ ವ್ಯಾಪಾರನೂ ಇಲ್ಲ ತಪಾರನೂ ಇಲ್ಲ.
ಓಕೆ, ನಿಮ್ ಕಾಲದಲ್ಲಿ ಹೆಂಗಿರ್ತಿತ್ತು ugadi?
ಚೆನ್ನಾಗಿತ್ತು ugadi ಹಬ್ಬ ಅವಾಗ. ಇವಾಗ ಅದೆಲ್ಲ ಸುತ್ತಮುತ್ತ ಮಾರ್ಕೆಟ್ ಆಗಿದೆ. ಸುತ್ತಮುತ್ತ ಮಾರ್ಕೆಟ್ ಆಗಿರೋದಾಗ ವ್ಯಾಪಾರನ ನಡೀತೈತೆ, ಏನಿಲ್ಲ ಗಿಜಿ ಗಿಜ ಅನ್ನೋರು ಜನ. ಇವಾಗ ಯಾವ ಗಿಜಿ ಗಿಜ ಅನ್ನೋದು ಇಲ್ಲ, ಏನಿಲ್ಲ. ಅಲ್ಲಲ್ಲಿ ಮಾಲ್ಗಳು, ಅಲ್ಲಲ್ಲಿ ಅಂಗಡಿಗಳಾಗಿ ಸುಮಾರು ಇಲ್ಲಿಂದ ಟೌನಲ್ಲಿ ಗಂಟ ಅಂಗಡಿಗಳವೆ. ಟೌನಲ್ಲಿ ಗಂಟ, ಈ ಕಡೆ ಮಂಡಿಪೇಟೆ ಗಂಟ ಇದೆ. ಯಾವ ಕಡೆ ವ್ಯಾಪಾರ ಆಯ್ತೈತೆ ಎಲ್ಲ ನೋಡ್ಕೊಂಡು ನಾಲ್ಕಾ ಕಡೆ ಜನಗಳು ಬಂದ್ರೇನೆ ಇಲ್ಲಿ ವ್ಯಾಪಾರ. ನೂರು ಕಟ್ ಕೊತ್ಮೀರಿ ತಗೊಬಂದ್ ನೋಡಿ, ಇಲ್ಲ ಅಷ್ಟೈತೆ ಅಷ್ಟೈತೆ. ನಿನ್ನೆ ವ್ಯಾಪಾರ ಇಲ್ಲಮ್ಮ, ಮೊದಲಂಗಿಲ್ಲ ವ್ಯಾಪಾರ.
ನಡೀತಾ ಇದೆ. ಮ- ಎಲ್ಲ ಬೆಲೆಗಳು ಜಾಸ್ತಿ. ಆ, ಹೂವು ಬಂದ್ರೆ ಮುನ್ನೂರು ಮುನ್ನೂರೈವತ್ತು ಕೆ ಜಿ, ಎಲ್ಲ ಬೆಲೆ ಜಾಸ್ತಿ. ಆವಾಗ ಚೆನ್ನಾಗಿತ್ತು. ಅವ್ರು ನಮ್ಮ ತಂದೆಯವರೆಲ್ಲ ಮಾಡ್ತಾ ಇದ್ರು, ಅವಾಗ ಜೋರಾಗಿತ್ತು ಹಬ್ಬ. ನಾವು ಆಟ ಆಡ್ಕೊಂಡು ಮಾಡ್ಕೊಂಡು ಹೆಂಗಿದ್ವಿ, ಇವಾಗ ಅವಾಗ ತುಂಬಾ ಡಿಫರೆನ್ಸ್ ಇದೆ.
ಏನು ವ್ಯಾಪಾರಗಳು ಇಲ್ಲಮ್ಮ, ವ್ಯಾಪಾರಗಳಿಲ್ಲ. ಇವತ್ತೇನೋ ಸ್ವಲ್ಪ ಜುಮಾರಾಗೈತೆ ಅಷ್ಟೆ.
ನಿಮ್ ಕಾಲದಲ್ಲಿ ugadi ಹಬ್ಬ ಹೆಂಗ್ ಸೆಲೆಬ್ರೇಷನ್?
ಆ ಕಾಲದಲ್ಲಿ ಒಂದೊಂದು ಥರ ವ್ಯಾಪಾರಗಳು ಐ ಕ್ಲಾಸಾಗೈತು. ಈಗ ಏನು ವ್ಯಾಪಾರಗಳಿಲ್ಲ.
ಚೆನ್ನಾಗಿ ನಡೆಯುತ್ತೆ ಮೇಡಮ್ ಎಲ್ಲ. ಪರ ಅದೇ ಪರವಾಗಿಲ್ಲ, ನಡೆಯುತ್ತೆ. ಆಕ್ಚುಲಿ ಮೇಡಮ್ ಅದೇ ಬಿಡಿ ಒಳಗಿದೆ. ಇಲ್ಲಿ ರೈತರು ರೈತರು ಮನೆಯಿಂದ ಬರ್ತಾರೆ. ಪಾವಗಡ, ಚಳ್ಳಕೆರೆ, ಮಧುಗಿರಿ ಆ ಕಡೆ ಸೈಡ್ ಇಂದ ಬಂದು ಇಲ್ಲೆಲ್ಲ ಮಾಡ್ತಾರಲ್ಲ, ಹಂಗಾಗಿ ಹೊರಗಡೆ ಐಟಮ್ ಹಿಂಗ್ ಹೊರಗಡೆ ಬಂದಾಗಿದ್ದ ಜನ ಎಲ್ಲ ತಗೊಂಡ್ ಹೋಗ್ತಾರೆ. ಇನ್ ಮಿಕ್ಕಿದ್ದು ಇಲ್ಲೇ ಅಷ್ಟೇ. ಒಳಗಡೆ ಬಿಡಿ ಅದು ಗೊತ್ತಿಲ್ಲ, ಎಲ್ಲ ರೇಟ್ ಕಾಸ್ಟ್ಲಿ ಅಲ್ಲ, ಅದಕ್ಕೆ ಎಲ್ಲ ಎಣ್ಣೆ ಹಚ್ಕೊಂಡು ಬುಗುರಿ ಆಟ, ಗೋಲಿ ಆಟ ಎಲ್ಲ ಆಡ್ಕೊಂಡು ಮಸ್ತಾಗಿ ಹುಡುಗರ ಜೊತೆ ಇದ್ದು ಸ್ವಲ್ಪ ಫ್ರೆಂಡ್ಸ್ ನ ಬಿಟ್ಟು ಬಂದ್ಬಿಟ್ಟಿದೀವಲ್ಲ, ಅದೇ ಬೇಜಾರಷ್ಟೇ.
ಇಲ್ಲಿ ಹೆಂಗೆ ವ್ಯಾಪಾರಗಳು ಅಂದ್ರೆ ಸರಕು ಜಾಸ್ತಿ ಬಂತು ಅಂದ್ರೆ ಡಿಮ್ಯಾಂಡ್ ಮಾಡ್ತಾರೆ, ಡೌನ್ ಆಗ್ಬಿಡುತ್ತೆ. ಸರಕು ಕಮ್ಮಿ ಬಂತು ಐಟಮ್ ಅಂತಂದ್ರೆ ಜಾಸ್ತಿ ಡಿಮ್ಯಾಂಡ್ ಆಗುತ್ತೆ. ಯಾವ ತರ ಅಂದ್ರೆ ಅವಾಗಿಂದ ನಮ್ಮ ಹಳ್ಳಿ ವಾತಾವರಣ ಹಬ್ಬಗಳಲ್ಲಿ ಹೆಂಗಿತ್ತು ಅಂದ್ರೆ ಒಂಥರ ನೋಡೋದಿಕ್ಕೆ ತುಂಬಾನೇ ಚೆನ್ನಾಗಿತ್ತು. ನಾವು ಚಿಕ್ಕ ಹುಡುಗರಲ್ಲಿ ದೇವಸ್ಥಾನಕ್ಕೆ ಅಕ್ಕಿ ಎಲ್ಲ ಕೊಟ್ಟು ಅಲ್ಲಿಂದ ಕೊಡ್ತಾ ಇದ್ರು ಒಂದೊಂದು ಪ್ರಸಾದ ಉಂಡೆಗಳು. ಹಬ್ಬನ ಚೆನ್ನಾಗ ಚಿಕ್ಕ ವಯಸ್ಸಲ್ಲಿ ಇರೋ ತರ ಹಬ್ಬ ಇವಾಗ ಆಗ್ ಬರಲ್ಲ.
ವ್ಯಾಪಾರ ಏನಿಲ್ಲ, ಮೀಡಿಯಂ ಬೆಲೆ ಇದೆ, ಹೂವು ಎಲ್ಲ ಬೆಲೆ ಇದೆ, ಮೀಡಿಯಂ ವ್ಯಾಪಾರ. ಈ ಹಬ್ಬಕ್ಕೆ ಏನು ವ್ಯಾಪಾರ ಇಲ್ಲ, ಬೆಲೆ ಇದೆ ಹೂವು ಎಲ್ಲ ಮುನ್ನೂರು ನಾನೂರು.
ಎಲ್ಲ ತಗೊಂತಾ ಇದಾರಾ?
ಅದೇ ವ್ಯಾಪಾರ ಡೆಲ್ಲು ಅಷ್ಟೇ. ಬಿಡಿ ಬಿಡಿ ಹೂವು ತಗೊಂತ ಇದಾರೆ, ಹಾರ ಎಲ್ಲ ಎಷ್ಟೊಂದು ವ್ಯಾಪಾರ ಇಲ್ಲ.
ಹಬ್ಬ ನಡೀತಾ ಇದೆ, ಎಲ್ಲ ಬೆಲೆ ಜಾಸ್ತಿ ಇದೆ ಸ್ವಲ್ಪ, ಹಂಗೆ ಹಿಂಗೆ ನಡೀತದಮ್ಮ ಹಬ್ಬ. ಅವಾಗಿರೋ ಹಬ್ಬನೇ ಪರವಾಗಿಲ್ಲ, ಇವಾಗ ಎಷ್ಟು ದುಡ್ಡಿದ್ರೆ ಸಾಲದಿಲ್ಲ. ಹೋಗೋದಂದ್ರೆ ಆಟ ಆಡೋದು, ಜಾಲಿಯಾಗಿರೋದು, ತಿರ್ಗಾ ಎಣ್ಣೆ ಹೊಡಿಯೋರು ಎಣ್ಣೆ ಹೊಡಿತಾರೆ, ಜಾಲಿಯಾಗಿರೋರು ಜಾಲಿಯಾಗಿ ಊಟ ಮಾಡ್ತಾರೆ ಹಂಗೆ.
ಪರವಾಗಿಲ್ಲ, ನಡೀತಾ ಇದೆ ಮೇಡಮ್, ಬಿಸ್ನೆಸ್ ನಡೀತಾ ಇದೆ ಮೇಡಮ್.
ವ್ಯಾಪಾರ ಹೆಂಗ್ ನಡೀತಾ ಇದೆ? ನಡೀತಾ ಇದೆ.
ಓಕೆ,
ಯಾವ್ದು ತುಂಬಾ ಕಾಸ್ಟ್ಲಿ ಇದೆ ಹೂವು?
ಎಲ್ಲ ಕಾಸ್ಟ್ಲಿನೇ ಇದೆ ಮೇಡಮ್. ugadi ಅಲ್ವಾ, ಎಲ್ಲರೂ ಹಬ್ಬ ಮಾಡ್ತಾರೆ, ಹಂಗಾಗಿ ಕಾಸ್ಟ್ಲಿ ಇದೆ ಇರುತ್ತೆ, ನಡೀತಾ ಇದೆ.
ಆದ್ರೂ ನಡೀತಾ ಇದೆ.
ಇಲ್ಲ, ನಾವು ಚಿಕ್ಕ ವಯಸ್ಸಿಂದ ಮೈಗೆಲ್ಲ ಎಣ್ಣೆ ಹಾಕೊಂಡು ugadi ಹಬ್ಬ ಅಂದ್ರೆ ಒಂದು ನಮ್ದು ಹಿಂದೂಗಳಿಗೊಂದು ಸ ಒಳ್ಳೆ ಇದಲ್ವಾ, ನಮ್ಗೆ ಅದೇ ದೊಡ್ಡ ಹಬ್ಬ, ಹೊಸ ವರ್ಷ, ಹಂಗಾಗಿ ನಾವು ಖುಷಿ ಖುಷಿಯಾಗಿ ಮಾಡ್ತೀವಿ ಮೇಡಮ್.
ನೀವು ಚಿಕ್ಕ ವಯಸ್ಸಲ್ಲಿ ನೋಡಿರೋದಕ್ಕೂ ಈಗಿನ ಜನರೇಷನ್ ಹಬ್ಬ ಮಾಡೋಕ್ಕೂ ಏನ್
ನಾವು ಆಗ ನೋಡಿದ್ದಕ್ಕೆ ಆಗೆಲ್ಲ ಬೆಲೆ ಸ್ವಲ್ಪ ಕಮ್ಮಿಗಳಿತ್ತು, ನಾವು ವಿಜೃಂಭಣೆ ಮಾಡ್ಬೋದು. ಈಗ ಬೆಲೆ ತಕ್ಕಂತೆ ಮತ್ತೆ ನಾವು ಅದನ್ನು ಅನುಸರಣೆ ಮಾಡ್ಕೊಂಡು ಮಾಡ್ಬೇಕಾಗತ್ತೆ ಮೇಡಮ್.
ಮನೇಲೆಲ್ಲ ಇದು ದೊಡ್ಡ ಹಬ್ಬ ಅಲ್ವಾ ಮೇಡಮ್, ಎಲ್ಲ ಮಾಡಲೇಬೇಕು. ಮಕ್ಕಳಿಗೆಲ್ಲ ಹೊಸ ಬಟ್ಟೆ ಮತ್ತೆ ಪೂಜೆ ಮತ್ತೆ ಸಿಹಿ ಎಲ್ಲ ಮಾಡಿ ಬಹಳ ಚೆನ್ನಾಗಿ ಆಚರಿಸ್ಬೇಕು. ಇದು ನಮಗೆ ಬಹಳ ತುಂಬಾ ದೊಡ್ಡ ಹಬ್ಬ ಇದು.
ಒಂದ್ ugadi ಅಂದ್ರೆ ಏನ್ ನೆನಪಾಗುತ್ತೆ ಸರ್, ಒಂದ್ ಮೆಮೊರೇಬಲ್ ಮೂಮೆಂಟ್?
ugadi ಅಂದ್ರೆ ಇದೆ ಮೇಡಮ್, ನಮಗೆ ಒಂದು ಹೊಸ ವರ್ಷ ಇದು, ಅದೇ ಒಂದು ಮೆಮೊರಿ. ಬೇವು ಬೆಲ್ಲ ತಿಂದು ಒಳ್ಳೇದ್ ಮಾತಾಡ್ಬೇಕು, ಅದೊಂದು ನಮ್ಗೆ ದೊಡ್ಡ ಹಬ್ಬ.
ಹಬ್ಬದ ವ್ಯಾಪಾರ ಪರವಾಗಿಲ್ಲ ಮೇಡಮ್, ಚೆನ್ನಾಗಿ ನಡೀತಾ ಇದೆ. ಚಿಲ್ಲರೆ ವ್ಯಾಪಾರ ನಡೀತಾ ಇದೆ, ಐದೆಲೆ ಹತ್ತೆಲೆ ನಡೀತಾ ಇದೆ.
ಸರ್, ನೀವು ಚಿಕ್ಕ ವಯಸ್ಸಲ್ಲಿ ಹೆಂಗೆಲ್ಲ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ರಿ?
ನಾವು ಎಲ್ಲಿ ಹಬ್ಬ ಸಹ ಇಲ್ಲಿ ವ್ಯಾಪಾರ ಮಾಡಕ್ಕೆ ಸರಿ ಹೋಗುತ್ತೆ ಟೈಮ್.
ಚಿಕ್ಕ ವಯಸ್ಸಲ್ಲಿ
ನಾವು ಚಿಕ್ಕ ವಯಸ್ಸಿಂದಾನು ವ್ಯಾಪಾರ ಇಲ್ಲೇ ಬಂದು ಮಾರ್ಕೆಟಲ್ಲೇ ವ್ಯಾಪಾರ ಮಾಡಕ್ಕೆ ಸರಿ ಹೋಗುತ್ತೆ. ನಾಳೆ ಹಬ್ಬ ಮಾಡ್ತೀವಿ ನಾವು.
ugadi ಅಂದ್ರೆ ಏನ್ ನೆನಪಾಗುತ್ತೆ ಸರ್?
ugadi ಅಂದ್ರೆ ಏನ್ ಅನ್ಬೇಕು, ಇನ್ನೇನು ಎಣ್ಣೆ ಸ್ನಾನ ಸ್ನಾನ ಮಾಡ್ಕೊಂಡು ಒಬ್ಬಟ್ಟು ಊಟ, ನಾಳೆ ಮಂಗಳವಾರ ಮಟನ್ ಊಟ, ಮಟನ್ ಚಿಕನ್ನು. ಒಂದಿನ ರೆಸ್ಟ್ ತಗೋತೀವಿ ಮಾರ್ಕೆಟ್ ಬರ್ದಿರ.
ಹಬ್ಬ ಹೆಂಗ್ ನಡೀತಾ ಇದೆ?
ಹಬ್ಬ ಚೆನ್ನಾಗಿ ನಡೀತದೆ. ವರ್ಷಕ್ಕೊಂದ್ಸಲಿ ugadi. ಬೆಲೆ ವಿಳೆದೆಲೆ ತುಂಬಾ ರೇಟ್ ಇದೆ, ಇನ್ನೂರು ರೂಪಾಯಿ ಕಟ್ಟಿದೆ. ಹೌದು, ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ನಿಮಗೆ ugadi ಹಬ್ಬ ಅಂದ್ರೆ ಏನ್ ನೆನಪಾಗುತ್ತೆ?
ugadi ಅಂದ್ರೆ ನಮಗೆ ವ್ಯಾಪಾರನೇ ನೆನಪು, ವಿಳೆದೆಲೆ ವ್ಯಾಪಾರ.
ತಯಾರಿ
ಪರವಾಗಿಲ್ಲ, ಸುಮಾರಾಗಿದೆ.
ಎಲ್ಲ ರೇಟ್ ಎಲ್ಲ ಕಾಸ್ಟ್ಲಿ ಅನ್ಸುತ್ತಾ?
ಇಲ್ಲ, ಹಂಗೇನಿಲ್ಲ, ಮಾಮೂಲಿ ಹಬ್ಬ ಟೈಮಲ್ಲಿ ಹೆಂಗಿರ್ಬೇಕು ಹಂಗಿದೆ.
ನೀವು ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ದಿದ್ ಹಬ್ಬಕ್ಕೂ ಇವಾಗಿನ ಹಬ್ಬಕ್ಕೂ ಏನೇನ್ ವ್ಯತ್ಯಾಸ ಅನ್ಸುತ್ತೆ?
ಇವಾಗೂ ತುಂಬಾ ವ್ಯತ್ಯಾಸ ಐತೆ, ಎಲ್ಲ ತರದ್ರಲ್ಲೂ ವ್ಯತ್ಯಾಸ ಇದೆ.
ನೀವ್ ಹೆಂಗ್ ಸೆಲೆಬ್ರೇಷನ್ ಮಾಡ್ತಾ ಇದ್ರಿ ಚಿಕ್ಕ ವಯಸ್ಸಲ್ಲಿ?
ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಮನೇಲಿ ಹೆಂಗ್ ಮಾಡ್ತಿದ್ರು ಹಂಗ್ ಮಾಡ್ತಿದ್ದೋ, ಅಂದ್ರೆ ಈಗೆಲ್ಲ ತುಂಬಾ ಚೇಂಜ್ ಆಗಿದೆ.
ನಡೀತಾ ಇದೆ ಹಬ್ಬದ ಪ್ರಿಪ್ರೇಷನ್?
ಪರವಾಗಿಲ್ಲ,
ಎಷ್ಟ್ ದಿನ ಹಬ್ಬ ಮಾಡ್ತೀರಾ?
ನಾಳೆ ಒಂದೇ ದಿನ. ಇಲ್ಲ ಇಲ್ಲ, ನಾನ್ ವೆಜ್ ಮಾಡೋದೇ ಇಲ್ಲ. ಹೊಸ ವರ್ಷ ಅಲ್ಲ ಇದು. ugadi ಮಾಡಿ ನಮ್ ಕಡೆ ಹೆಂಗೆ ಅಂದ್ರೆ ugadi ಹಬ್ಬ ಮಾಡ್ಕೊಂಡು ಊಟ ಮಾಡಿ ಸಂಜೆ ಚಂದ್ರನ್ ನೋಡಿ ಆ ಬೇವು ಬೆಲ್ಲ ಹಂಚಿ ಎಲ್ಲರ ಕಾಲಿಗೆ ನಮಸ್ಕಾರ ಮಾಡಿ ಹಿರಿಯವರಿಗೆ ದೇವಸ್ಥಾನಕ್ಕೆ ಹೋಗಿ ಬರೋದು ನಮ್ಮ ಚಿಕ್ಕಮಂಗ್ಳೂರ್ ಪದ್ಧತಿ. ಬೆಂಗಳೂರಲ್ಲಿ ಚಂದ್ರನ್ ನೋಡಲ್ಲ, ಬಟ್ ನಾವು ನೋಡ್ತೀವಿ ಚಂದ್ರನ್ನ, ಕಾಣಿಸ್ತಾನೆ. ಚಂದ್ರನ್ ನೋಡಿದ್ರೆ ugadi ಮುಗೀತು ಅಂತ.
ಚಿಕ್ಕ ವಯಸ್ಸಲ್ಲೆಲ್ಲ ಹೆಂಗಿರ್ತಿತ್ತು ಹಬ್ಬ?
ವಯಸ್ಸಲ್ಲಿ ತುಂಬಾ ಚೆನ್ನಾಗಿತ್ತು ಅದು. ಮನ್ಸಲ್ಲಿ ಇವಾಗ ಅದೇ ಇದೆ. ಅಂದ್ರೆ ಇಡೀ ಬೀದಿಲಿ ಎಲ್ರು ಹೊಸ ಬಟ್ಟೆ ಹಾಕೊಂಡು ಹೊರಗಡೆ ಬಂದು ಸಾಯಂಕಾಲ ಆರು ಗಂಟೆ ಆಯ್ತು ಅಂದ್ರೆ ಚಂದ್ರನ್ ನೋಡಕ್ ನಿಂತ್ಕೊಂಡ್ರೆ ನಿನಗ್ ಕಾಣಿಸ್ತಾ ನಿನಗ್ ಕಾಣಿಸ್ತಾ ಕೇಳಿ ಯಾರಿಗ್ ಕಾಣಿಸ್ತಾ ಅವ್ರ ಕಣ್ ಚೆನ್ನಾಗಿರೋರ್ ತೋರ್ಸಿ ಚಂದ್ರನ್ ನೋಡಿದ ತಕ್ಷಣ ಆರತಿ ಬೆಳಗಿ ನಮಸ್ಕಾರ ಮಾಡ್ಕೊಂಡು ಬೇವು ಬೆಲ್ಲ ಅವಾಗ ಹಂಚೋದ್ ನಾವು.
ಈಗ ಒಂದು ಹೆಂಗ್ ನಡೀತಾ ಇದೆ ಹಬ್ಬ?
ಹಾ, ಚೆನ್ನಾಗ್ ನಡೀತಾ ಇದೆ. ಹಾ, ಫಸ್ಟ್ ಹಬ್ಬ ಚೆನ್ನಾಗಿ ನಡೀತಾ ಇದೆ. ಹಾ, ಪ್ರಿಪ್ರೇಷನ್ ಎಲ್ಲ ಆಗಿದೆ.
ಚಿಕ್ಕ ವಯಸ್ಸಲ್ಲೆಲ್ಲ ಹೆಂಗ್ ಮಾಡ್ತಾ ಇದ್ರಿ?
ಚಿಕ್ಕ ವಯಸ್ಸಲ್ಲೆಲ್ಲ ತುಂಬಾ ಚೆನ್ನಾಗಿರ್ತಾ ಇತ್ತು. ರೋಡಲ್ಲೆಲ್ಲಾನು ಸೆಲೆಬ್ರೇಟ್ ಮಾಡ್ತಿದ್ವಿ. ಎಲ್ರ ಮನೆಗೂ ಹೋಗಿ ಕರಿತಿದ್ರು ಎಲ್ರು, ಎಲ್ರ ಮನೆಗೂ. ಸೊ ಎಲ್ರ ಮನೆಗೂ ಹೋಗಿ ಚೆನ್ನಾಗಿ ಖುಷಿಯಿಂದ ಆಡ್ತಾ ಇದ್ವಿ. ಮತ್ತೆ ತುಂಬಾ ಹೊತ್ತು ನೈಟ್ ಎಲ್ಲ ಎದ್ದಿರ್ತಾ ಇದ್ವಿ, ಚೆನ್ನಾಗಿರ್ತಾ ಇತ್ತು.
ಪ್ರಿಪರೇಷನ್
ತುಂಬಾ ಚೆನ್ನಾಗಿ ನಡೀತಾ, ನಾವು ಅಂಗಡಿಗೆ ಹಾಕೋಕೆ ಐಟಮ್ ಬಂದಿದ್ದೀವಿ.
ಓಕೆ, ಹೆಂಗ್ ಹಬ್ಬ ಸೆಲೆಬ್ರೇಟ್ ಮಾಡ್ತೀರಾ? ಯಾವ ತರ ಸೆಲೆ ಎಷ್ಟ್ ದಿನ ಮಾಡ್ತೀರಾ?
ನಮ್ ಮೂರ್ ದಿನ ಇರುತ್ತೆ.
ಮೂರ್ ದಿನ ಏನೇನ್ ಮಾಡ್ತೀರಾ ಮೂರ್ ದಿನ?
ಮೂರ್ ದಿನ ಬ ಅಷ್ಟು ಒಬ್ಬಟ್ಟು ಅದೆಲ್ಲ ಮಾಡ್ತೀವಿ. ಮನೆಯೆಲ್ಲ ನೀಟ್ ಮಾಡ್ಕೊಂಡು, ನಮ್ಗೆ ಹೊಸ ವರ್ಷ ಇದೆ ಅಲ್ವಾ ಯುಗಾದಿ ಹಬ್ಬ, ಆಮೇಲೆ ಹೊಸತೊಡಕ್ ಬರುತ್ತೆ ಮಂಗಳವಾರ ಬುಧವಾರ.
ನೀವು ಚಿಕ್ಕ ವಯಸ್ಸಲ್ಲಿ ಇರ್ತಾ ಎಲ್ಲ ಹೆಂಗಿರ್ತಿತ್ತು ಹಬ್ಬ ಎಲ್ಲ?
ನಮಗೆ ತುಂಬ ಚೆನ್ನಾಗಿರ್ತಿತ್ತು ಅವಾಗೆಲ್ಲ. ಒಟ್ಟಾರ ಹಟ್ಟಿ ನಾ ಇವಾಗೆಲ್ಲ ದೂರ ದೂರ ಆಗ್ಬಿಟ್ಟಿದ್ದಾರೆ. ಒಬ್ಬಂಟಿಗರಾಗಿದ್ದೀವಿ. ಯಜಮಾನ್ರು ನಾವಿಬ್ಬರೇ ಇದ್ದೀವಿ. ಮಕ್ಕಳ ಮೈಸೂರಲ್ಲಿ ಇದ್ದಾರೆ ಒಬ್ಬರು, ಒಬ್ಬನು ಬೆಂಗಳೂರಲ್ಲಿದ್ದಾನೆ. ಮಗಳು ಲೇಔಟಲ್ಲೇ ಇದ್ದಾಳೆ ಮನೆ ಹತ್ರ. ಇವಾಗ ಬಂದ್ವಿ ಹೊಸ್ದಾಗಿ. ನಾವು ಮೈಸೂರಲ್ಲೇ ನಾಲ್ಕು ವರ್ಷ ಇದ್ವಿ, ಓಡಾಡೋಕ್ಕಾಗಲ್ಲ ಅಂತ ಈಗ ಹದಿನೈದು ದಿವಸ ಆಯ್ತಮ್ಮ ಬಂದು. ನಾವು ತುಂಬ ಮಾರ್ಕೆಟು ಹುಟ್ಟಿ ಬೆಳೆದಿರೋ ಊರು ಕಬ್ಬನ್ಪೇಟೆ, ಮೈಸೂರು ಬ್ಯಾಂಕಲ್ಲಿ. ಎಪ್ಪತ್ತು ವರ್ಷ ನಮಗೆ, ಎಪ್ಪತ್ತೊಂದು ವರ್ಷ. ಯಜಮಾನ್ರಿಗೆ ಎಂಬತ್ತೆಂಟು ವರ್ಷ. ಪೋಸ್ಟ್ ಆಫೀಸಲ್ಲಿ ಅವರೇ. ನಾವು ತೊಗೊಂಡೋಗೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಾಗುತ್ತೆ ನಮ್ಗೆ ugadi ಹಬ್ಬ ಜಾಸ್ತಿ. ಇದು ಗ್ರೇಡು ಹೊಸ ಹೊಸ ಹಬ್ಬ, ಒಬ್ಬಟ್ಟು ಮಾಡಿಕೊಂಡು ಊಟ ಮಾಡ್ತೀವಿ. ಬೆಳಗ್ಗೆಗೆ ಚಂದ್ರನ್ ನೋಡಿ ಸ್ನಾನ ಮಾಡಿ ಪೂಜೆ ಮಾಡ್ತೀವಿ ಸೋಮವಾರ. ಮಂಗಳವಾರ ಖಾರ ತಿನ್ನಲ್ಲ, ಬುಧವಾರ ತಿನ್ನಬೇಕು. ಬುಧವಾರ ಶ್ರೀರಾಮನವಮಿ, ಬುಧವಾರನೂ ತಿನ್ನಲ್ಲ.
ಹಬ್ಬದ ಪ್ರಿಪರೇಷನ್ ಹೆಂಗ್ ನಡೀತಾ ಇದೆ?
ನಡೀತಾ ಇದೆ, ಜನ ನೋಡ್ತಾ ಇದ್ದೀರಲ್ಲ.
ಎಷ್ಟ್ ದಿನ ಹಬ್ಬ ಮಾಡ್ತೀರಾ?
ಒಂದೇ ದಿನ.